ಆತ್ಮೀಯ ಶಿಕ್ಷಕರಿಗೆ ವಿದ್ಯಾಪ್ರವೇಶದ ಇಪ್ಪತ್ತೇಳನೇ ದಿನದ ಒಂದು ತರಗತಿ ನಿರ್ವಹಣೆ ಚಟುವಟಿಕೆಗಳಿಗೆ ಸ್ವಾಗತ. ಈ ದಿನದಂದು ನಾವು ಕಳೆದ ವರ್ಷದ ನಲವತ್ತಾರನೇ ದಿನ ಯಾವ ಯಾವೆಲ್ಲ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿದ್ವೋ ಅದನ್ನು ನೋಡಿಕೊಂಡು, ಅಂದರೆ ಹಳೆ ಕೈಪಿಡಿಯಲ್ಲಿ ನಲವತ್ತಾರನೇ ದಿನದ ಚಟುವಟಿಕೆಯನ್ನು ನೋಡಿಕೊಂಡು ನಾವು ಈ ದಿನದ ಒಂದು ತರಗತಿಗಳಲ್ಲಿ ಚಟುವಟಿಕೆಗಳನ್ನು ಮಾಡಿಸ್ಬೇಕಾಗಿದೆ. ಮೊದಲನೇ ಅವಧಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಇಲ್ಲಿ ಮಕ್ಕಳನ್ನ ಮೈ ಚಾಯ್ಸ್ ಎಂಬಂತಹ ಆಟದ ಮೂಲಕ ಒಳಗಡೆಗೆ ಸ್ವಾಗತಿಸಬೇಕು. ಈಗಾಗಲೇ ನಿಮಗೆ ಕಳೆದ ವಾರದಲ್ಲಿ ಇದನ್ನು ಆಟವನ್ನು ಪರಿಚಯ ಮಾಡಿಸಿದ್ದೀನಿ. ಅಂದರೆ ಶೇಕ್ ಹ್ಯಾಂಡ್, I five ಅಥವಾ ನಮಸ್ಕಾರ ಮಾಡುವಂಥದ್ದು ಮೂರು ವಿಧದಲ್ಲಿ ಯಾವ ಮಗುಗೆ ಯಾವ ಒಂದು ವಿಧದಲ್ಲಿ ವಿಶ್ ಮಾಡಲಿಕ್ಕೆ ಇಷ್ಟ ಇರುತ್ತೋ ಆ ರೀತಿಯಲ್ಲಿ ವಿಶ್ ಮಾಡಿಕೊಂಡು ಮಗು ಒಳಗಡೆಗೆ ಬರಬೇಕಾಗತ್ತೆ. ತದನಂತರ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಕನ್ನಡ ವಿಷಯದಲ್ಲಿ ಸೇತುಬಂಧ ಚಟುವಟಿಕೆಗಳಲ್ಲಿ ಯಾವ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು ಅಥವಾ ಅದು ಮುಗ್ದಿದ್ರೆ ಪೂರಕ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಹೇಳಿ ಒಂದನೇ ತರಗತಿ ಮಕ್ಕಳಿಗೆ ಮಾತುಕತೆ ಚಟುವಟಿಕೆಯನ್ನು ಆರಂಭಿಸಬೇಕು. ಇಲ್ಲಿ ನಲವತ್ತ್ಮೂರನೇ ದಿನದಲ್ಲಿ ನನ್ನ ನೆಚ್ಚಿನ ಬೊಂಬೆ ಎಂಬಂತಹ ಚಟುವಟಿಕೆಯನ್ನು ನೀಡಲಾಗಿದೆ. ಅಂದರೆ ತರಗತಿಯಲ್ಲಿ ಸಿಗುವಂಥ ಬೊಂಬೆಗಳಲ್ಲಿ ಮಗುಗೆ ಯಾವುದು ಇಷ್ಟ ಆಗುತ್ತೋ ಅದ್ರ ಬಗ್ಗೆ ಮಗು ಮಾತನಾಡುವಂತಹ ಚಟುವಟಿಕೆಯನ್ನು ಇಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ಎರಡನೇ ಅವಧಿ ನನ್ನ ಸಮಯ. ಇಲ್ಲಿ ಈಗಾಗಲೇ ನಾವು ಕಲಿಕಾ ಸ್ಥಳಗಳಲ್ಲಿ ಮಕ್ಕಳು ಯಾವೆಲ್ಲ ಚಟುವಟಿಕೆಗಳನ್ನು ಇನ್ನೂ ಬಾಕಿ ಉಳಿಸ್ಕೊಂಡಿರ್ತಾರೋ ಅದ್ರ ಅದನ್ನು ನಾವು ಅವಲೋಕನ ಮಾಡಿಕೊಂಡು ಆ ಚಟುವಟಿಕೆಗಳನ್ನು ಕಂಪ್ಲೀಟ್ ಮಾಡಲಿಕ್ಕೆ ಅಲ್ಲಿ ಮಾರ್ಗದರ್ಶನವನ್ನು ನೀಡಬೇಕಾಗತ್ತೆ. ಇನ್ನು ಮೂರನೇ ಅವಧಿ, ಇಲ್ಲಿ ಮೂರನೇ ಅವಧಿಗೆ ಹೋಗೋದಕ್ಕಿಂತ ಮುಂಚೆ ಎರಡನೇ ತರಗತಿ ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಕನ್ನಡ ಅವಧಿಯಲ್ಲಿ ನಿರ್ವಹಿಸಿದಂಥ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ದಿನಚರಿಯಲ್ಲಿ ಎಂಟ್ರಿ ಮಾಡಬೇಕು. ಜೊತೆಗೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಸೇತುಬಂಧದಲ್ಲಿ ಯಾವ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು ಅಥವಾ ಪೂರಕ ಚಟುವಟಿಕೆಗಳನ್ನು ಏನೆಲ್ಲ ಕೊಡಬೇಕು ಅನ್ನೋದನ್ನು ಮಾರ್ಗದರ್ಶನ ಮಾಡಿ ತದನಂತರ ಒಂದನೇ ತರಗತಿ ಮಕ್ಕಳಿಗೆ ಮೂರನೇ ಅವಧಿಯ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ಇಲ್ಲಿ ಬುನಾದಿ ಸಂಖ್ಯಾಜ್ಞಾನದಲ್ಲಿ ಗುಳ್ಳೆಗಳ ಆಟ ಅಥವಾ ಬಬಲ್ ಬ್ಲೋವರ್ ಅಂತ ಹೇಳಿ ಒಂದು ಆಟ ಇದೆ. ಇದಕ್ಕೆ ಪೂರಕವಾಗಿ ವಿಡಿಯೋ ಇದೆ, ನೀವು ಅದನ್ನೇ ನಿರ್ವಹಣೆ ಮಾಡಬಹುದು.
ಬಬಲ್ಸ್ ಆಟ ನಿಮಗೆ ಗೊತ್ತಿದೆ ಅನಿಸುತ್ತೆ. ಬಬಲ್ದು ಒಂದು ಇದ್ರ ಆಟದ ಸಾಮಾನ್ಯ ಬರುತ್ತೆ. ಅದರಲ್ಲಿ ನೀವೇನು ಮಾಡ್ತೀರಾ, ಗುಳ್ಳೆ ಬರೋದನ್ನ ತೆಗೆದು ಊದಿದ್ರೆ ಗುಳ್ಳೆ ಬಗಳು ಬರ್ತಾವಲ್ವಾ? ಹಾಂ, ಇಲ್ಲಿ ನಾನು ಒಂದು ಬೌಲಲ್ಲಿ ಏನು ಮಾಡಿದ್ದೀನಿ, ಸರ್ಫ್ನ ಹಾಕಿದ್ದೀನಿ ಅಥವಾ ಶಾಂಪೂ ಬೇಕಾದ್ರೂ ಹಾಕೋಬೋದು. ನೀರೊಳಗಡೆ ಶಾಂಪೂನ ಮಿಕ್ಸ್ ಮಾಡಿ ಏನು ಮಾಡಬೇಕು, ಈಗ ಅಲ್ಲಿ ಸ್ಟ್ರಾ ಕಡ್ಡಿನಲ್ಲಿ ಊದಿದ್ರೆ ಯಾವ ರೀತಿ ಬಬಲ್ಸ್ ಬರುತ್ತೆ ಅಂತ ನೀವು ನೋಡ್ಕೊಳ್ಳಿ. ಮನೇಲಿ ಹೋಗಿ ಟ್ರೈ ಮಾಡಿ. ಆದರೆ ಮನೇಲಿ ಅಪ್ಪ ಅಮ್ಮ ಯಾರಾದ್ರು ದೊಡ್ಡವರಿದ್ದಾಗ ಟ್ರೈ ಮಾಡಬೇಕು. ಯಾಕೆಂದ್ರೆ ಅಲ್ಲಿ ಬಬಲ್ಸ್ ಬರ್ಬೇಕಾದ್ರೆ ಅದನ್ನು ಊದಬೇಕು, ಒಳಗಡೆಗೆ ಮೇಲ್ಗಡೆ ಉಸಿರು ಎಳ್ಕೋಬಾರ್ದು, ಗೊತ್ತಾಯ್ತಾ? ಅನುಶ್ರೀ, ನೀನು ಟ್ರೈ ಮಾಡಪ್ಪ, ಮೇಲ್ಗಡೆ ಎಳ್ಕೋಬೇಡ. ನೋಡಿ, ಅಲ್ಲಿ ಬಬಲ್ಸ್ ಬರ್ತಿದ್ಯಾ?
ನೋಡಿ ಇಲ್ಲಿ ಆ ಬಬಲ್ಸ್ನ ಹಿಡ್ಕೊಳಕೋರ್ ಏನಾಗುತ್ತೆ?
ಡಮ್ ಅನ್ನತ್ತೆ.
ಹೊಡೆದೋಗುತ್ತಲ್ಲ. ಆಡಿದ್ರಲ್ಲ ಈ ಆಟಗಳನ್ನ? ಹಾ ಹಾ, ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಬಲ್ಸ್ ಬಂದ. ಕೈಗೆ ಸಿಗುತ್ತಾ? ಕೈಗೆ ಸಿಗುತ್ತಾ ಅದು?
ಇಲ್ಲ.
ಏನಾಗುತ್ತೆ ಮುಟ್ಟಿದ್ರೆ? ಏನಾಗುತ್ತೆ ಮುಟ್ಟಿದ್ರೆ?
ಒಡ್ದೋಯ್ತು. ಒಡ್ದೋಯ್ತು.
ಒಡೆದೋಗುತ್ತೆ.
ಇನ್ನು ನೆಕ್ಸ್ಟ್ ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಇಲ್ಲಿ ಅಕ್ಷರಗಳ ಆಕಾರದ ಒಳಗೆ ಬಣ್ಣ ತುಂಬುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಅಕ್ಷರಗಳನ್ನು ಬರ್ಕೊಟ್ಟು ಅದರೊಳಗಡೆ ಬೇಕಾದರೂ ಮಗು ಬಣ್ಣ ತುಂಬಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ಬೋದು. ಅಂದರೆ ಅಕ್ಷರಗಳನ್ನು ನಾವು ರ, ಉದಾಹರಣೆಗೆ ರ ಅಕ್ಷರನ ಬರ್ಕೊಟ್ಟು ಅದರೊಳಗಡೆ ಬಣ್ಣ ತುಂಬಿಸ್ಲಿಕ್ಕೆ ಅದಕ್ಕೆ ಮಗುಗೆ ಇಷ್ಟವಾಗಿರುವಂಥ ಬಣ್ಣ ತುಂಬಿಸುವಂಥ ಚಟುವಟಿಕೆಯನ್ನು ಇಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ಮಧ್ಯಾಹ್ನದ ಮೊದಲನೇ ಅವಧಿ ಭಾಷಾಭಿವೃದ್ಧಿ ಅವಧಿ. ಇಲ್ಲಿ ಹೋಗೋದಕ್ಕಿಂತ ಮುಂಚೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂತೆ ಯಾವ ಮೆಟಲನ್ನ ಸಂಖ್ಯೆಯನ್ನು ಸಂಖ್ಯೆಗೆ ಅನುಗುಣವಾಗಿ ಚಟುವಟಿಕೆ ನಿರ್ವಹಣೆ ಮಾಡಬೇಕೋ ಅದನ್ನು ನಾವು ತಿಳಿಸ್ಕೊಟ್ಟು, ತದನಂತರ ನಾವು ಒಂದನೇ ತರಗತಿ ಮಕ್ಕಳಿಗೆ ಆಲಿಸುವುದು ಮತ್ತು ಮಾತನಾಡುವುದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹೆಸರಿನ ಆರಂಭಿಕ ಅಕ್ಷರದಿಂದ ವಸ್ತುವನ್ನು ಪತ್ತೆ ಹಚ್ಚೋದು. ಅಂದರೆ ಇಲ್ಲಿ ವಾಹನಗಳಿಗೆ ಸಂಬಂಧಪಟ್ಟಂತೆ ನಾವು ಯಾವುದಾದ್ರೂ ಒಂದು ವಾಹನ, ಉದಾಹರಣೆಗೆ ಬಸ್ ಅನ್ನೋ ಒಂದು ವಾಹನವನ್ನು ಮನಸ್ಸಿನಲ್ಲಿ ಇಟ್ಕೋಬೇಕು. ಅದಕ್ಕೆ ಪೂರಕವಾಗಿ ಮೊದಲ ಅಕ್ಷರ ಹೇಳಬೇಕು, ಜೊತೆಗೆ ಅದಕ್ಕೆ ಎಷ್ಟು ಚಕ್ರ ಇದೆ, ಆರು ಚಕ್ರ ಇರುವ ವಾಹನ ರಸ್ತೆಯಲ್ಲಿ ಓಡಾಡುತ್ತೆ, ಈ ರೀತಿಯಲ್ಲಿ ಕ್ಲೂಗಳನ್ನ ಕೊಟ್ಟು ಆ ಮಗು ಆ ಒಂದು ವಾಹನ ಯಾವುದು ಅಂತ ಕಂಡುಹಿಡಿಯೋ ಕಂಡುಹಿಡಿಯೋಕ್ಕೆ ಸಹಾಯ ಮಾಡುವಂಥ ಪ್ರಶ್ನೆಗಳ ಮೂಲಕ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ಎರಡನೇ ಒಂದು ಕ್ಷೇತ್ರ ಅರ್ಥಗ್ರಹಿಕೆಯೊಂದಿಗಿನ ಓದು. ಇಲ್ಲಿ ಊಹಾತ್ಮಕ ಓದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಚ್ ಸನ್ನಿವೇಶ ಚಿತ್ ಚಿತ್ ಸನ್ನಿವೇಶ ರಚನೆ ಕಾರ್ಡ್ಗಳಾಗಿರ್ಬೋದು ಅಥವಾ ಇಂಗ್ಲೀಷ್ ಏನ್ ಕೆಲಿ ಬಳಸುವಂಥ ಚಾರ್ಟ್ಗಳನ್ನಾಗಿರ್ ಕೊಟ್ಟು ಅಲ್ಲಿ ಮಗು ಆ ಚಿತ್ರಗಳನ್ನು ನೋಡಿ ಊಹೆ ಮಾಡಿಕೊಂಡು ಮಗು ಓದಬೇಕು. ಆ ರೀತಿಯಲ್ಲಿ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ಮಕ್ಕಳನ್ನ ಇಲ್ಲಿ ಓದೋದಕ್ಕೆ ಅಥವಾ ಚಟುವಟಿಕೆಯನ್ನು ನಿರ್ವಹಣೆ ಮಾಡಲಿಕ್ಕೆ ಬಿಟ್ಟು ಆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಎಲ್ ಎಸ್ಗೆ ಸಂಬಂಧಪಟ್ಟಂತೆ ಯಾವ ಒಂದು ಚಟುವಟಿಕೆ ಮಾಡಬೇಕಾಗಿರುತ್ತೆ, ಉದಾಹರಣೆಗೆ ಕಾನ್ವರ್ಸೇಷನ್ ಇರ್ಬೋದು ಅಥವಾ ಗ್ರಾಮರ್ ಕಾರ್ಡ್ ಇರ್ಬೋದು, ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಅಥವಾ ಸೈಟ್ ವರ್ಡ್ಸ್ದು ನಿರ್ವಹಣೆ ಮಾಡಲಿಕ್ಕೆ ನಾವು ಅಲ್ಲಿ ಮಾರ್ಗದರ್ಶನವನ್ನು ನೀಡಿ ನಾವಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ತದನಂತರ ಮಕ್ಕಳು ಓದಿರುವಂಥ ಚಿತ್ರ ಸನ್ನಿವೇಶಕ್ಕೆ ಅನುಗುಣವಾಗಿ ನಾವಲ್ಲಿ ಮಕ್ಕಳನ್ನ ಮಾತನಾಡಿಸ್ಬೇಕಾಗತ್ತೆ. ನೆಕ್ಸ್ಟು ಮೂರನೇ ಒಂದು ಕ್ಷೇತ್ರ ಉದ್ದೇಶಿತ ಬರಹ. ಇಲ್ಲಿ ಉದ್ದೇಶಿತ ಬರಹದಲ್ಲಿ ಮಕ್ಕಳಿಗೆ ಹವಾಮಾನ ನಕ್ಷೆಯನ್ನು ಗುರುತು ಹಾಕೋದಕ್ಕೆ ನಾವಲ್ಲಿ ತಿಳಿಸ್ಕೊಡ್ಬೇಕಾಗತ್ತೆ. ಈಗಾಗಲೇ ನಾವು ಈ ಚಟುವಟಿಕೆಯನ್ನು ನಿರ್ವಹಣೆ ಮಾಡಿದ್ದೀವಿ ಮತ್ತು ಬೆಳಗಿನ ಮೊದಲನೇ ಅವಧಿಯಲ್ಲಿ ಎಲ್ಲ ಮಕ್ಕಳಿಂದ ಕೂಡ ನಾವು ಹವಾಮಾನ ನಕ್ಷೆಯನ್ನು ಗುರುತು ಹಾಕಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ಇಲ್ಲಿ ಹವಾಮಾನ ನಕ್ಷೆಗೆ ಸಂಬಂಧಪಟ್ಟಂತೆ ಅಲ್ಲಿರುವ ಚಿತ್ರಗಳಿಗೆ ಸಂಬಂಧಪಟ್ಟಂತೆ ಯಾವ ನಂಬರನ್ನು ಹಾಕಬೇಕು, ಬಿಸಿಲಿದ್ರೆ ಏನು ಎಷ್ಟು ಹಾಕಬೇಕು, ಆಮೇಲೆ ಮಳೆ ಇದ್ದರೆ ಎಷ್ಟು ಹಾಕಬೇಕು, ಈ ರೀತಿಯಲ್ಲಿ ನಾವು ಮತ್ತೊಮ್ಮೆ ಏನು ಮಾಡಬೇಕಾಗತ್ತೆ, ಮಕ್ಕಳಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ಇನ್ನು ನೆಕ್ಸ್ಟು ಆರನೇ ಅವಧಿ. ಆರನೇ ಅವಧಿಯಲ್ಲಿ ಹೊರಾಂಗಣ ಆಟ. ಇಲ್ಲಿ ಸಮತೋಲನ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಇದೆ. ಇಲ್ಲಿ ನಾನು ಮಕ್ಕಳು ತಲೆ ಮೇಲೆ ನಾನಿಲ್ಲಿ ಮಕ್ಕಳು ತಲೆ ಮೇಲೆ ಪುಸ್ತಕವನ್ನು ಇಟ್ಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡು, ಅಂದರೆ ಪಸ್ತ ಪುಸ್ತಕ ಕೆಳಗೆ ಬೀಳದೆ ಇರೋ ತೀರ ಬೀಳದೆ ಇರೋ ರೀತಿಯಲ್ಲಿ ಈ ದಡದಿಂದ ಆ ದಡಕ್ಕೆ ಹೋಗಬೇಕು, ಈ ರೀತಿಯಲ್ಲಿ ಚಟುವಟಿಕೆಯನ್ನು ನಿರ್ವಹಣೆ ಮಾಡಿದ್ದೀನಿ. ನೀವು ಬೇಕಾದರೆ ಮಕ್ಕಳಿಗೆ ಲೋಟ ತುಂಬ ನೀರನ್ನು ತುಂಬಿಸ್ಕೊಂಡು ಆ ಲೋಟದಲ್ಲಿ ನೀರು ಚೆಲ್ಲದೆ ಇರೋ ರೀತಿಯಲ್ಲಿ ಮಕ್ಕಳಿಗೆ ಈ ಈ ಕಡೆಯಿಂದ ಆ ಕಡೆಗೆ ಹೋಗಲಿಕ್ಕೆ, ಅಂದರೆ ಗುರಿ ಮುಟ್ಟಿ ಬರಲಿಕ್ಕೆ ಅಲ್ಲಿ ಚಟುವಟಿಕೆಯನ್ನು ನೀವು ನಿರ್ವಹಣೆ ಮಾಡಬಹುದು.
ನೀವು ಈಗ ತಲೆ ಮೇಲೆ ನಿಮ್ ನೋಟ್ಬುಕ್ನ ಹಿಡ್ಕೊಂಡು ನಡ್ಕೊಂಡ್ ಬರ್ಬೇಕು. ಯಾರು ಫಸ್ಟ್ ಇಲ್ಲಿ ಆ ಕಡೆಯಿಂದ ಇಲ್ಲಿ ಈ ಕಡೆವರೆಗೂ ನಡ್ಕೊಂಡ್ ಬರ್ಬೇಕು. ಯಾರು ಫಸ್ಟ್ ನಡ್ಕೊಂಡ್ ಬರ್ತಾರೆ ನೋಡ್ತೀನಿ. ಮತ್ತೆ ನೀವು ನಡ್ಕೊಂಡ್ ಬರ್ಬೇಕಾದ್ರೆ ಏನಾಗ್ಬಾರ್ದು, ನೋಟ್ಬುಕ್ ಕೆಳಗಡೆ ಬೀಳ್ಬಾರ್ದು. ಕೆಳಗಡೆ ಬೀಳ್ಸಿದ್ರೆ ಔಟ್, ಅವ್ರು ಆಚೆ ಹೋಗ್ಬೇಕು. ಓಕೆ, ರೆಡಿನಾ? ಮತ್ತೆ ಕೈಲಿ ಹಿಡಿಬಾರ್ದು, ನೋಟ್ಬುಕ್ನ ಕೈಲಿ ಹಿಡಿಬಾರ್ದು, ಬ್ಯಾಲೆನ್ಸ್ ಮಾಡ್ಕೊಂಡು ಬರ್ಬೇಕು. ಓಕೆ, ಬನ್ನಿ. ಬಿದ್ದವರು ಹಿಂದೆ ಹೋಗ್ಬೇಕು, ಔಟ್. ಗುಡ್. ಯಾರು ಫಸ್ಟ್? ಬಿಬಸ್ ಫಸ್ಟ್, ಭಗತ್ ಸೆಕೆಂಡ್. ಹೋಗಿ ಈಗ ಆ ಕಡೆಯಿಂದ ಈ ಕಡೆಯಿಂದ ಮತ್ತೆ ಆ ಕಡೆ ಹೋಗಿ. ಬಿ ಯಾರು ತ್ವಯ ಪೂರ್ತಿ ಹೋಗ್ಲಿಲ್ಲ, ಔಟ್. ನಿನ್ ಕೈಲಿ ಮುಟ್ಟದೆ. ಭಗತ್ ಔಟ್. ಹಾ, ಬೀಳಿಸ್ದಂಗೆ ಹೋಗಿದ್ದು ಬಿ ಬಸ್ ಮಾತ್ರ. ಪೂರ್ತಿಯಾಗಿ ಗೋಡೆ ಮುಟ್ಸಿ ಹೋಗ್ಬೇಕು. ತ್ವಯಪ್ ತ್ವಯಪ್ ನೀನ್ ಮುಟ್ಲಿಲ್ಲ. ಹಾ, ಎಲ್ಲ ಔಟು. ಯಾರು ಯಾರು ಬಿ ಬಸ್ ಮಾತ್ರ ಕರೆಕ್ಟಾಗಿ ಮಾಡಿದ್ದು.
ಈ ಅವಧಿಯನ್ನು ನಿರ್ವಹಣೆ ಮಾಡ್ತಾ ಮಾಡ್ತಾ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂಥ ಚಟುವಟಿಕೆಯನ್ನು ನಿರ್ವಹಿಸಬೇಕು. ಜೊತೆಗೆ ಪರಿಸರ ಅಧ್ಯಯನದ ಅವಧಿಯನ್ನು ಸ್ಟಾರ್ಟ್ ಮಾಡಿ ಅಲ್ಲಿ ಪರಿಸರ ಅಧ್ಯಯನದಲ್ಲಿ ಸೇತುಬಂಧಕ್ಕೆ ಸಂಬಂಧಪಟ್ಟಂತೆ ಏನು ಚಟುವಟಿಕೆ ನೀಡಿರ್ತಾರೋ ಅದನ್ನು ನಿರ್ವಹಣೆ ಮಾಡಲಿಕ್ಕೂ ಕೂಡ ಅಲ್ಲಿ ತಿಳಿಸ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಅವಧಿ ಕಥಾ ಸಮಯ, ಏಳನೇ ಅವಧಿ. ಇಲ್ಲಿ ಕಥಾ ಸಮಯದಲ್ಲಿ ಕಾಗೆ ಮತ್ತು ಸಿಗ್ನಲ್ ದೀಪ ಈ ಒಂದು ಕಥೆಯನ್ನು ನಾವು ಹಿಂದಿನ ದಿನ ಹೇಳ್ಕೊಟ್ಟಿರ್ತೀವಿ. ಇದರಲ್ಲಿ ಮತ್ತೆ ಕಥೆಯನ್ನು ಮತ್ತೊಮ್ಮೆ ನಾವಲ್ಲಿ ಪುನರ್ಮನನ ಮಾಡಬೇಕು. ಜೊತೆಗೆ ಕಥೆಗೆ ಸಂಬಂಧಪಟ್ಟಂತೆ ಸರಳ ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ ಕಥೆಯನ್ನು ಮತ್ತೊಮ್ಮೆ ಪುನರ್ಮನನ ಮಾಡಬೇಕಾಗತ್ತೆ. ಇನ್ನು ಕೊನೆಯ ಅವಧಿ ಮತ್ತೆ ಸಿಗೋಣ. ಇಲ್ಲಿ ಈ ದಿನ ನಿರ್ವಹಿಸಿದಂತೆ ಎಲ್ಲ ಚಟುವಟಿಕೆಗಳನ್ನು ಮತ್ತೊಮ್ಮೆ ಪುನರವಲೋಕನ ಮಾಡಬೇಕು. ಜೊತೆಗೆ ಇಲ್ಲಿ ಯಾವುದಾದ್ರೂ ಒಂದು ಚಟುವಟಿಕೆ ಬಗ್ಗೆ ಹೋಮ್ವರ್ಕನ್ನು ಕೊಡ್ಬೋದು. ಅಲ್ಲದೆ ಮಾರನೇ ದಿನದ ಒಂದು ಚಟುವಟಿಕೆ ನಿರ್ವಹಣೆಗೆ ಬೇಕಾಗುವಂತಹ ಸಾಮಗ್ರಿಗಳನ್ನು ಅಥವಾ ಪೂರ್ವಸಿದ್ಧತೆಯನ್ನು ಕೂಡ ನಾವಿಲ್ಲಿ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ನಿರ್ವಹಿಸಿರುವಂತಹ ಎಲ್ಲ ಚಟುವಟಿಕೆಗಳನ್ನು ಮತ್ತೊಮ್ಮೆ ಪರೀಕ್ಷಿಸಿ ನಾವಲ್ಲಿ ಕರೆಕ್ಷನ್ ಮಾಡಿ ದಿನಚರಿಯಲ್ಲಿ ಕೂಡ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಇದಿಷ್ಟು ಇಪ್ಪತ್ತೇಳನೇ ದಿನಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಗಳ ನಿರ್ವಹಣೆ. ಧನ್ಯವಾದಗಳು.